ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ನಮ್ಮ ಮನೆಯವ್ರದ್ದು ಊಟ ಆಗೈತ್ರಿ. ಹೆಂಗೆ ಕುಂತ್ಕೊಂಡಾರ ನೋಡ್ರಿ. ಊಟ ಆತಾ?
ಹಾಯ್ ಫ್ರೆಂಡ್ಸ, ಊಟ ಆತು ನೋಡ್ರಿ.
ಆಯ್ ಮಾಡಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ಇಲ್ಲಿಂದ ಒಬ್ರು ನಿಂತ್ಕೊಂಡಾರ್ರಿ ಇಲ್ಲಿ ನೋಡ್ರಿ. ಅಣಿಕೆ ಅಣಿಕೆ ಕತ್ಯಾರ್ರಿ ಅವರು. ಬರ್ರಿ, ಇವತ್ತು ಊಟಕ್ಕೆ ಏನೇನೈತಿ ಏನೇನಿಲ್ಲ ಅಂತ ನೋಡೋಣ್ರಿ. ಫ್ರೆಂಡ್ಸ, ನಮ್ಮ ಶಾರ್ಟ್ ವಿಡಿಯೋ ಬರಕತ್ತೇವ್ರಿ, ಅವಕ್ಕೂ ಸಪೋರ್ಟ್ ಮಾಡಿರಿ ಮತ್ತು ಬ್ಲಾಗ್ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ನನಗೆ. ನಾನು ಆದಷ್ಟು ನಿಮ್ಮ ಜೊತೆಗೆ ನಾನು ಖುಷಿದಿಂದ ಇರೋಕೆ ಪ್ರಯತ್ನ ಪಡ್ತೀನಿ, ನಿಮ್ಮನ್ನು ಖುಷಿಯಾಗಿರ್ ಇರಿಸ್ತೀನಿ. ನೋಡ್ರಿ, ರೊಟ್ಟಿ ಅದಾವಿನ್ನ, ರೈಸ್ ಐತ್ರಿ ಇಲ್ಲೇ. ಇಲ್ಲೇ ನಿನ್ನೆ ರಾತ್ರಿ ಒಂದು ಸ್ವಲ್ಪ ಸಾಂಬಾರು ಮಾಡಿದ್ದೀವಿ ರೀ, ಸಾಂಬಾರು ಐತಿ. ಈಗ ಅದನ್ನು ಕಾಸ್ಕೊಂಡು ಊಟ ಮಾಡೀವಿ. ಒಂದು ಸ್ವಲ್ಪ ಹೆಸ್ರು ಕಾಳು ಪಲ್ಯ ಮಾಡಿದ್ದೀವಿ ರೀ. ರಾತ್ರಿ ಒಂದು ಸ್ವಲ್ಪ ಹೆಸರು ಇದ್ದವು ರೀ, ಒಂದು ಬಟ್ಲು ನೋಸು ಅವನ್ನ ಹಾಕಿ ಮಾಡಿದ್ದೀವಿ ರೀ. ಇವತ್ತು ಅಡ್ಗೆ ಏನು ಮಾಡ್ಲಾರ್ದಕ್ಕೆ ನಾವು ವಿಡಿಯೋನ ಮಾಡಿಲ್ಲ ರೀ. ಈ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ತೆಗಿ.
ಆಗಲ್ಲ ಎಣಿಕಿಕ್ಕಿದ್ನಲ್ಲ ನೋಡ್ರಿ, ನಾನ ನೋಡ್ರಿ ಅದು ನಾನ ಆಗಲ್ಲ ಎಣಿಕಿಕ್ಕಿದ್ನಲ್ಲ ಅದು ನಾನ.
ಈಗ ರೊಟ್ಟಿ ಅದಾವ್ರಿ, ಎಲ್ಲರೂ ರೊಟ್ಟಿ ಊಟ ಮಾಡಿಬಿಡ್ತೇವೆ ರೀ. ಹೋದ್ನೆ ನಮ್ಮ ಅಪ್ಪಾಜಿ.
ಮಮ್ಮಿ ನಮ್ದೆ.
ಹ್ಞೂ.
ನೋಡ್ತೀನಿ ತಡಿ ಅಪ್ಪಾಜಿನ.
ನಾನು ಪ್ಲೇಟ್ಗೆ ಹಚ್ಚಿ ಪುಟ್ಟ.
ಇಲ್ಲ, ಹೋಗಿಲ್ಲ ನಾ.
ರೀ, ಮಳೆ ಬರಕತೈತಿ ನೋಡ್ರಿ, ಮಾಡಂದ್ರೆ ಮಾಡೇ ಬಿಟ್ಟೈತ್ರಿ.
ಮ್ಯಾಮ್ ಇಲ್ಲಿ ತರ್ಸ.
ಗುಡ್ಗದ ಯಾಪರಿ ಗುಡ್ಗಿತ್ರಿ ಬಾಬಾ ಅದಿಲ್ಲವ ಈಗ.
ಹ್ಞೂ.
ಓವರೇ ಹ್ಞೂ ಗಡ್ಡ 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 ಗುಡಿಗೆ ಬಿಡಿತಿ.
ಅಂಜಿಕೆ ಬಂತು ಮಮ್ಮಿ.
ಈಗ ಆಯ್ತಾ ಮಮ್ಮಿ?
ಒಂಥರ ವಾತಾವರಣ ಇವತ್ತು ಎಷ್ಟು ತಣ್ಣಗೈತಿ, ನನಗಂತ್ರ ಇಷ್ಟ ಆತು.
ಈಗ ಆಯ್ತಾ ಮಮ್ಮಿ? ಹಣ್ಣು ಬಂದಿದ್ದಿಲ್ಲ, ಹತ್ತು ರೂಪಾಯಿ ಇತ್ತಲ್ಲ.
ಹ್ಞೂ ಹ್ಞೂ ನೀರ್ಲೇನು ತೊಗೊಂದ್ರೇನು?
ಹಾಂ, ತಗಂದು ತಿಂದು ಇಲ್ಲಿ ಇಲ್ಲಿ ನಾಡ್ಸಿ ನಾನು.
ಹ್ಞೂ ನಾರ್ಸಿಯನ ಮೂರು
ಮೂರು ಮೂರು ನಾಡ್ಸಿನಿ. ನಾಟ ನಾಟಕ ಕುಂತಿಲ್ಲ ನಾ.
ನಾಟಕ ಅಂತಿಲ್ಲ, ಮುಂಜಾನೆಗೆ ನಾಡ್ತಾವ.
ಹ್ಞೂ.
ಮುಂಜಾನೆ ಹಾಂ ಎಲ್ಲರಿಗೂ ಕೊಡು.
ಅಣ್ಣಗಿಂದ ಫ್ರೆಂಡ್ಸಿಗೂ ಕೂಡ ಅಣ್ಣ.
ಮತ್ತೆ ಕರಿ ಎಲ್ಲರನ್ನು, ಹಣ್ಣಾಗಿನ ತಿನ್ನಕ್ಕೆ ಬರ್ರಿ ಅಂತ.
ಮತ್ತೆ ಅವ ಅಣ್ಣ ಕರಿಬೇಕು, ಈಗ ಕರಿಬೇಕು ಯಾರು?
ಮುಂಜಾನೆ ಅಕ್ಕ ಅಣ್ಣ
ಹ್ಞೂ, ನಾನು ಕಟ್ನ ಮುಂಜಾನೆ.
ಹಾಂ, ಸಾಕು ಕುಡಿಯೋ.
ಮಾಡೈತ್ ನೋಡು.
ಮಾಡೈತಿ. ನೀರಿಂದ ಎಂಥ ತಿಪ್ಪಲಾಗೈತ್ರಿ ಫ್ರೆಂಡ್ಸ, ನೆನ್ಸ್ಕೊಬಾರ್ದ್ರಿ ಅದನ್ನು. ಅದೇನೋ ಪೈಪ್ ಹೊಡ್ದೈತಿ ಅಂತ್ರಿ ಅಲ್ಲಿ ಎಲ್ಲೇ, ಹಂಗಾಗಿ ನೀರ ಬಂದಿಲ್ಲ. ಎಷ್ಟು ತಿಪ್ಪಲಾಗೈತ್ರಿ ನೋಡ್ರಿ ಉಪ್ಪು ನೀರ್ದು.
ಮಮ್ಮಿ, ಅಲ್ಲಿ ಮುಂಜಾನೆ ತರಕ್ ಹೋಗಿದ್ದಿಲ್ಲ ಟ್ಯಾಂಕಿಗೆ, ಅಲ್ಲಿ ಕೇಳಿದ್ರು, ನಿಮ್ಮ ನೀರು ಬಂದಿಲ್ಲ ನಾವೇ ಅಂದ್ರ.
ಹ್ಞೂ ಏನಂತಂದ್ರೆ
ಇಲ್ರಿ ಅಮ್ಮಾರ, ಬಂದಿಲ್ರಿ, ಪೈಪ್ ಹೊಡ್ದೈತಿ ಅಂತ ಬನ್ನಿ.
ಹ್ಞೂ
ಹ್ಞೂ, ಬರ್ತಾವ ಆಚೆ ಕಡೆ ಬಿಟ್ಟಾರ.
ಅಯ್ಯೋ ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ. ನಾವು ಊಟಕ್ಕೆ ಏನೇನು ಮಾಡೀವಿ ಅಂತಂದ್ರೆ ಖಾರ ಮಂಡಾಳು ಉಪ್ಪಿಟ್ಟು ಮಾಡೀವಿ ರೀ ಸಿಂಪಲ್ಲಾಗಿ. ಅದಕ್ಕೆ ಅದನ್ನೇನು ಮಾಡೋದು ತೋರಿಸ್ಲಿಲ್ಲ ರೀ ನಾನು. ಎಲ್ಲರದು ಪಂಕ್ತಿ ಸಾಗೈತೆ ನೋಡ್ರಿ.
ಊಟ ಮಾಡಂಬರ್ರಿ ಎಲ್ಲರೂ.
ನಮ್ಮ ಮಂಡಾಳು ಹಾಕ್ಯಂದ್ವಿ. ಮಂಡಾಳು, ಉಪ್ಪಿಟ್ಟು, ಮೊಸರು, ಮಾನಿಹೋಳು, ಕಡಲೆ ಪುಡಿ ಎಲ್ಲ ಐತೆ ನೋಡ್ರಿ. ಸಿದ್ದು ಕರಿ ಊಟ ಮಾಡಕ್ಕೆ.
ಅಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಚುಪ್ಪು ನೀನು
ಅಮ್ಮನಿಗೆ ಮಂಡಾಳು ಉಪ್ಪಿಟ್ಟು ತಿನ್ನಕ ಎಲ್ಲಾರು ಬರ್ರಿ.
ಮನೆ ಒಳಗೆ ಹಾಕ್ಲಿ ಬೇಡ.
ಅಮ್ಮ ಉಣ್ ನೀನು.
ಅಮ್ಮ ನೀನು
ಹ್ಞೂ.
ನಮ್ಮ ಮಂಡಾಳ ಸತ್ತೀನಿ.
ಉಪ್ಪಿಟ್ಟು
ಉಪ್ಪಿಟ್ಟು ಇಲ್ಲ, ಉಪ್ಪಿಟ್ಟು ಮಂಡಾಳ ಮಸ್ತ್ ಅವತ್ತು ನೋಡ್ರಿ
ಮತ್ತೆ ನೀನು ತಿನ್ನು.
ಅಲ್ವಾ. ಸೌಮ್ಯನ್ ಪ್ಲೇಟ್ ರೀ ಅದ. ನೋಡಿರಿ ಫ್ರೆಂಡ್ಸ, ಇವತ್ತಿನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೇರಿ, ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜಯ ಭಾರತ್, ಜಯ ಕರ್ನಾಟಕ. ಬಾಯ್.
ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ,
ಹಂಗೆ ಏನಪ್ಪ
ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಹೆಚ್ಚು ನೋಡಿರಿ ಫ್ರೆಂಡ್ಸ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ಬೇಕಂತ್ರಿ. ನಾಳೆ ಒಂದು ಮಸ್ತ್ ವೀಡಿಯೋ ಮಾಡಾಕತ್ತೀವಿ ರೀ. ಅದು ನಮ್ಮ ಯಜಮಾನ್ರದ ವೀಡಿಯೋ ಇರುತ್ತೆ ರೀ ಫುಲ್ಲು. ಅದನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ಅದು ನಾಳೆ ಮಾಡಿದ್ರೆ ನಾಡ್ದು ಬರುತ್ತೆ ರೀ ಅದು. ಅದು ಫುಲ್ ನಮ್ಮ ಯಜಮಾನ್ರದ್ದು ಜೀವನದಾಗ ಏನೇನು ನಡೀತು ಏನೇನಿಲ್ಲ ಎಲ್ಲ ಅಷ್ಟು ಹೇಳ್ತಾರೆ ರೀ ಅವರು. ನೋಡಿರಿ, ಸಪೋರ್ಟ್ ಮಾಡಿರಿ. ಬಾಯ್ ರೀ.